ನಿವೃತ್ತಿ ಹೊಂದಿದ ಮುಖ್ಯ ಶಿಕ್ಷಕರಿಗೆ ಸನ್ಮಾನ ಸಮಾರಂಭ. ಶಿರಾ ತಾಲೂಕು ಬುಕ್ಕಾಪಟ್ಟಣದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸಿ ವಯೋನಿವೃತ್ತಿ ಹೊಂದಿದ ಶ್ರೀಮತಿ ಚಿಕ್ಕಮ್ಮನವರಿಗೆ ಶಾಲಾ ಅಭಿವೃದ್ಧಿ ಸಮಿತಿ ಹಾಗೂ ಗ್ರಾಮಸ್ಥರಿಂದ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕ ಹನುಮಂತೇಗೌಡ, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಕಾಂತರಾಜು ಆಟುರಾಜು, ಗಾಣದ ಹುಣಸೆ ಮುಖ್ಯ ಶಿಕ್ಷಕ ನರಸಿಂಹಮೂರ್ತಿ, ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕ ಜೈನುಲಬ್ದೀನ್ ಕಾಜಿ, ಮುಖಂಡರಾದ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಆರ್ ಮಂಜುನಾಥ್, ಶಿವಕುಮಾರ್, ದಯಾನಂದ್, ಜಗನ್ನಾಥ್, ಸಹ ಶಿಕ್ಷಕರು, ಶಾಲಾ ಅಭಿವೃದ್ಧಿ ಸಮಿತಿ ಸದಸ್ಯರು, ಪೋಷಕರು, ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಜರಿದ್ದರು.
ಕೇಂದ್ರ ಬಿಂದುವಾಗಿರ್ತಕ್ಕಂತಹ ನಿವೃತ್ತಿ ಹೊಂದಿರತಕ್ಕಂತಹ ನಮ್ಮ HM ರವರಾಗಿದ್ದಂತಹ ಚಿಕ್ಕಮ್ಮ ಮೇಡಮ್ ಅವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಈಗ ನಮ್ಮ ಒಂದು ಅನಿಸಿಕೆ ಹೇಳ್ಬೇಕು ಅಂದ್ರೆ, ಇಲ್ಲಿ ನಾವು ಸಹ ಶಿಕ್ಷಕರಾಗಿ ಕೆಲಸವನ್ನ ನಿರ್ವಹಿಸೋದಕ್ಕೆ ಬಂದಂತ ಸಂದರ್ಭದಲ್ಲಿ ಇಲ್ಲಿನ ಮುಂಬಡ್ತಿ ಮುಖ್ಯ ಶಿಕ್ಷಕರಾಗಿದ್ದಂಥ ಹಿರಿಯಪ್ಪ ಸರ್ ಅವರು ಇದ್ರು. ಅವರು ತುಂಬಾ ಒಂದು ಹಿರಿಯಪ್ಪ ಹೆಸರಿಗೆ ತಕ್ಕದಾಗೆ ಅವರು ಹಿರಿಯಪ್ಪನೇ ಆಗಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು ಆಗಮಿಸಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಇಲ್ಲಿ ನಾವು ವರ್ಗಾವಣೆಯಾಗಿ ಈ ಶಾಲೆಗೆ ಬಂದಂತ ಸಂದರ್ಭದಲ್ಲಿ ಹಿರಿಯಪ್ಪ ಸರ್ ಅವರು ಮುಖ್ಯ ಶಿಕ್ಷಕರಾಗಿ ಕರ್ತವ್ಯನ ನಿರ್ವಹಿಸ್ತಾ ಇದ್ರು. ಅವರು ತುಂಬಾ ನಮ್ಮೆಲ್ಲರಿಗೂ ಕೂಡ ತುಂಬಾ ಮಾರ್ಗದರ್ಶನ ಮತ್ತೆ ಶಾಲೆಯನ್ನ ಹೇಗಿಟ್ಕೋಬೇಕು, ಹೇಗೆ ಒಂದು ಉನ್ನತ ಶ್ರೇಣಿಗೆ ತಗೊಂಡೋಗ್ಬೇಕು ಅಂತಕ್ಕಂಥ ಕನಸನ್ನ ನಮಗೆ ಕಟ್ಕೊಟ್ರು. ಅವರು ಸುಮಾರು ಅವ್ರ ಜೊತೆಲಿ ಒಂದು ವರ್ಷ ಕೆಲಸವನ್ನ ನಿರ್ವಹಿಸಿದ್ವಿ. ಅವರಿಂದ ತುಂಬಾ ನಾವು ಅನುಭವಗಳನ್ನ ಪಡ್ಕೊಂತಾ ಇದ್ವಿ. ಅವ್ರು ಹೇಗಪ್ಪ ಅಂದ್ರೆ ಕಾರ್ಯಗಳನ್ನ ಈಗ HM ಆದವರು ಹೆಚ್ಚು ಕಡಿಮೆ ನಾನು ಒಂದು 4-5 ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸಿದಂತಹ ಸಂದರ್ಭಗಳಲ್ಲಿ ನೋಡ್ಕೊಂಡ್ ಬಂದಿರೋದೇನಂದ್ರೆ, ಕರ್ತವ್ಯಗಳನ್ನ HM ರವರೇ ಎಲ್ಲಾ ಜವಾಬ್ದಾರಿಗಳನ್ನ ಹೊತ್ಕೊಂಡು ಮಾಡ್ತಾ ಇರ್ತಾರೆ. ಆದ್ರೆ ಹಿರಿಯಪ್ಪ ಸರ್ ಅವರು ಜವಾಬ್ದಾರಿಗಳನ್ನ ಹಂಚಿ ಕೆಲಸವನ್ನ ಹೇಗ್ ಮಾಡ್ಬೇಕು ಅಂತಕ್ಕಂಥದನ್ನ ಹೇಳ್ಕೊಟ್ರು. ಹಾಗೇನೆ ಅವರು ಯಾವ್ದೋ ಅವರ ಒಂದು ಅವರ ಒಂದು ಅನುಕೂಲದ ಇದರಿಂದ ಅವರು ಶಿರಾ ಶಾಲೆಗೆ ವರ್ಗಾವಣೆಯನ್ನ ಹೊಂದುತ್ತಾರೆ. ಆ ಒಂದು ಸಂದರ್ಭದಲ್ಲಿ ಖಾಲಿಯಾದಂತಹ ಮುಂಬಡ್ತಿ ಮುಖ್ಯೋಪಾಧ್ಯಾಯರಾಗಿ ಮೇಡಮ್ ರವರು ಈ ಒಂದು ಸ್ಥಳವನ್ನ ಆಯ್ಕೆ ಮಾಡ್ಕೊಂತಾರೆ. ಆಯ್ಕೆ ಮಾಡ್ಕೊಂಡ್ರು. ಆಯ್ಕೆ ಮಾಡ್ಕೊಂಡ ನಂತರ ಅವರು ಈ ಶಾಲೆಗೆ ನಾನು ಬರೋದೋ ಬೇಡವೋ, ಬರೋದೋ ಬೇಡವೋ ಅಂತಕ್ಕಂಥ ಒಂದು ಮನಸ್ಥಿತಿಯಿಂದ ಇದ್ರು. ಯಾಕಪ್ಪ ಅಂತಂದ್ರೆ ಬುಕ್ಕಾಪಟ್ಟಣ ಅಂತಂದ್ರೆ ಅವ್ರಿಗೆ ಇಲ್ಲೇ ಲೋಕಲ್ ಆಗಿದ್ರಿಂದ ಬುಕ್ಕಾಪಟ್ಟಣದ ಬಗ್ಗೆ ಅಲ್ಪ ಸ್ವಲ್ಪ ಮಾಹಿತಿ ಇರುತ್ತೆ. ಬುಕ್ಕಾಪಟ್ಟಣ ಅಲ್ಲ, ಇದು ಬೆಂಕಿಪಟ್ಟಣ ಅಂತಕ್ಕಂಥ ಮನಸ್ಥಿತಿ ಮೇಡಮ್ ಅವರಿಗಿತ್ತು. ಯಾಕಪ್ಪ ಅಂದ್ರೆ ಇಲ್ಲಿ ಎಲ್ಲಾ ರೀತಿಯ ನಮ್ಮ ಮಂಜುನಾಥ್ ಸರ್ ಅಂತ ರಾಜಕೀಯ ವ್ಯಕ್ತಿಗಳಿದ್ದಾರೆ. ಅಯ್ಯೋ, ಒಂದು ಭಯ ಇರುತ್ತೆ ಅವ್ರಿಗೆ. ಯಾರೇ ಒಬ್ಬ ಅಧಿಕಾರಿ ಆದ್ರೆ ತಾವ್ ಯಾರಿಗೆ ಎದುರೋಗಿಲ್ಲ ಅಂದ್ರೂ ಕೂಡ ರಾಜಕೀಯ ವ್ಯಕ್ತಿಗಳಿಗೆ ಒಂದು ಭಯ ಇರುತ್ತೆ. ಯಾಕಪ್ಪ ಅಂದ್ರೆ ಏನಂತಾರೋ ಏನೋ, ಈಗ ಒಂದು ಕರ್ತವ್ಯ ಮಾಡ್ಬೇಕಾದ್ರೆ ಯಾವುದೇ ಒಂದು ತಪ್ಪು ನಪ್ಪುಗಳು ಆಗ್ತಾ ಇರ್ತವೆ. ಹೇಗ್ ಕೆಲಸ ಮಾಡೋದು ಇಂಥ ದೊಡ್ಡ ಸ್ಕೂಲಲ್ಲಿ? ಹಾಗೇನೆ ಸ್ಟ್ರೆಂತ್ ತುಂಬಾ 250-300 ಇತ್ತು.
ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ನಮ್ಮ ಶಾಲೆಯಿಂದ ನಿವೃತ್ತಿಗೊಂಡಿರುವಂಥ ಚಿಕ್ಕಮ್ಮ ಮೇಡಮ್ನವರೇ ಹಾಗೂ ನಮ್ಮ ಆತ್ಮೀಯ ನಮಗೆ ಮಾರ್ಗದರ್ಶಕರಾದಂಥ ಮಂಜಣ್ಣನವರೇ ಹಾಗೂ ನಮ್ಮ ಸಂಬಂಧಿಯಾದ ಶಿಕ್ಷಕರಾದ ಮೂರ್ತಿ ಮಾವನವರೇ ಹಾಗೂ ಈ ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ನನ್ನ ಎಲ್ಲ ಆತ್ಮೀಯ ಗಣ್ಯಾತಿ ಗಣ್ಯರೇ ಹಾಗೂ ನಮ್ಮ ಶಾಲೆಯ ಶಿಕ್ಷಕ ವೃಂದದವರೇ ಹಾಗೂ ನಮ್ಮ ಶಾಲೆಯ ಮುದ್ದು ಪುಟಾಣಿ ಮಕ್ಕಳೇ, ಈ ದಿನ ನಮ್ಮ ಶಾಲೆಯಲ್ಲಿ 3 ವರ್ಷಗಳ ಕಾಲ ಈ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಅವರ ಒಂದು ತುಂಬು ಹೃದಯದ ವಿಶಾಲವಾದ ಹೃದಯದಿಂದ ಶಾಲೆಯ ಸಿಬ್ಬಂದಿಯೊಂದಿಗೆ ಅವರ ಒಡನಾಟಗಳನ್ನು ಇಟ್ಟುಕೊಂಡು ಶಾಲೆಯ ಅಭಿವೃದ್ಧಿ ವಿಚಾರವಾಗಿ ನಾನು ಕಂಡಂತಹ 3 ವರ್ಷದ ಅವಧಿಯಲ್ಲಿ ನಾವೇನಾದ್ರು ಕೇಳಿದ್ರೆ ಸರ್ಕಾರಿ ಶಾಲೆಯ ಅನುದಾನ ಅಂದ್ರೆ ಸರ್ಕಾರಿ ಅನುದಾನ ಅಂತ ನಾವು ಕಾಯ್ತಿರ್ತೀವಿ. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ಅದು ಅನುದಾನ ಅನ್ನೋದು ಸರ್ಕಾರಿ ಶಾಲೆಗಳಿಗೆ ಮಾತ್ರ ಸರ್ಕಾರಿ ಅನುದಾನ ಸ್ವಲ್ಪ ಇದ್ದಿದ್ರಲ್ಲಿ ಅನುಮಾನನೇ, ಹೆಚ್ಚಿನದಾಗಿ ಏನ್ ಬರಲ್ಲ, ಅದನ್ನೇ ನಾವೇ ಕಾಯಕ್ಕಾಗಲ್ಲ. ಆದ್ರೆ ಏನೇ ಒಂದು ಕಾರ್ಯಕ್ರಮ ಅನ್ಕೊಂಡು ನಾವೇನೋ ಒಂದು ಕೆಲಸ ಮಾಡ್ಬೇಕು, ಶಾಲೆಗೆ ಏನೋ ಒಂದು ಅವಶ್ಯಕತೆ ಇದೆ ಅಂತೇಳಿ ಆ ಒಂದು ಅನುದಾನ ಏನಾದ್ರು ಎದುರು ನೋಡ್ತೀವಿ ಅಂದ್ರೆ ನಮ್ಮ ತಾಯಿ ಸಮಾನರಾದ ಚಿಕ್ಕಮ್ಮರಿಂದ ಎದುರು ನೋಡ್ತಾ ಇದ್ವಿ. ಆ ಬಾಯಿಂದ ಬಂದ ತಕ್ಷಣ ಅದೆಲ್ಲ ಕೆಲಸ ಆಗಿರೋದು. ಅಷ್ಟು ಉತ್ತಮ ರೀತಿಯಲ್ಲಿ ಮುಂಚೂಣಿಯಲ್ಲಿ ಅವರು ಕಾರ್ಯನಿರ್ವಹಿಸ್ತಾ ಬಂದ್ರು. ಅವರು ಅಂದಿನಿಂದ ಇಂದಿನವರೆಗೂ ಅವರು ನಮ್ಮ ಶಾಲೆಯಲ್ಲಿ ಮುಖ್ಯ ಗುರುಗಳಾಗಿ ನಾನು ಕಂಡಿದ್ದು ಕಡಿಮೆ. ಅವರು ಹೆಚ್ಚಿನದಾಗಿ ಕಂಡಿದ್ದು ನಮ್ಮ ಶಾಲೆ ಆವರಣದಲ್ಲಿ ನಮ್ದು ಇದೊಂದು ನಮ್ಮೊಂದು ಕುಟುಂಬ. ಈ ಕುಟುಂಬದಲ್ಲಿ ನಮ್ಮೆಲ್ಲರಿಗೂ ತಾಯಿ ನಮ್ಮ ಚಿಕ್ಕಮ್ಮನವರಂತಲೇ ಹೆಚ್ಚಿನದಾಗಿ ನಾನು ನೋಡಿರೋದು ಅವ್ರನ್ನ. ಅವರಲ್ಲಿ ಯಾವುದೇ ಸಾಕಷ್ಟು ಬಂದಿದ್ದಾವೆ, ನಾನು ನೋಡಿದಂತ ಸಂದರ್ಭದಲ್ಲಿ ಬಂದಿದ್ದಾವೆ. ಎಂತ ಸಂದರ್ಭ ಬಂದ್ರು ಸದಾ ನಗ್ತಾ ಇರೋರು. ಆದ್ರೆ ಮಾತ್ರ ಅಲ್ಲಿ ನಗ್ತಾ ಇರ್ತಾರೆ, ಸಾರ್ ಹಿಂಗ್ ಬಂದಿದ್ರು ಸರ್, ಏನ್ ಸರ್ ನಗ್ತಾನೆ ಅದ್ ಹೇಳಾರ್ ಬಿಟ್ರೆ ಇಲ್ಲ ತೆಗ್ದ್ಬಿಟ್ಟು ಮತ್ತೆ ಹೆಂಗೆ ಮೇಡಮ್ ಅಂದ್ರೆ, ಸಾರ್ ನಾನೇನು ಯಾವ್ದ್ರಲ್ಲಿ ಕಣ್ ತೋರ್ಸ್ಕೊಂಡಿಲ್ಲ ಸರ್, ಎಲ್ಲ ಪಕ್ಕ ಮಾಡಿದ್, ನೀವೇನ್ ಟೆನ್ಷನ್ ಮಾಡ್ಕೊಂಬಿಡ್ರಿ ಅಂತಾರೆ ಅವ್ರು. ಏನಾದ್ರೂ ಅಷ್ಟೇನೆ ಸರಳವಾಗಿ ತಾಣರು. ಅದೇ ರೀತಿ ಈಗ ನಮ್ಮ ಶಾಲೆಯಲ್ಲಿ ಒಂದು ಉತ್ತಮ ಸ್ಟ್ರೆಂತ್ ಆಗಿದೆ. ಆದ್ರಿಂದ ಈಗ ನಾನು ಈ ಒಂದು ಸಂದರ್ಭದಲ್ಲಿ ನಮ್ಮ ಶಿಕ್ಷಕ ವೃಂದದವರಿಂದ ಒಂದು ಎದುರು ನೋಡ್ತಾ ಇದ್ದೀನಿ ಅಂದ್ರೆ, ಉತ್ತಮ ಶಿಕ್ಷಣವನ್ನು ದಯಮಾಡಿ ನೀವು ನಮಗೆ ಮುಂದಿನ ದಿನಗಳಲ್ಲಿ ಉತ್ತಮ ಅಂಕಾಂಶಗಳನ್ನು ನೀವು ತೋರಿಸಿರಂತ ನಿಮ್ಮೆಲ್ಲರ ಒಂದು ನಂಬಿಕೆಯ ಒಂದು ಆಶಾಭಾವನೆ ಇಟ್ಕೊಂಡು ನಾನು ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಯಾವುದೇ ಕಾರಣಕ್ಕೂ ಈಗ ನಮ್ಮಲ್ಲಿ ಸದ್ಯಕ್ಕೆ ಸವಲತ್ತಿನ ಕೊರತೆ ಯಾವುದೂ ಇಲ್ಲ ಅಂತ ಅವಶ್ಯಕತೆ ಯಾವುದಕ್ಕೆ ಎದುರು ಕಾಣ್ತಾ ಇಲ್ಲ. ಈಗ ನಮಗೆ ಬೇಕಾಗಿರೋದೇನಂದ್ರೆ ಒಳ್ಳೆ ಶಿಕ್ಷಣ ಬೇಕು ಮಕ್ಕಳಿಗೆ. ದಯಮಾಡಿ ಈ ಒಂದು ಸಂದರ್ಭದಲ್ಲಿ ಹಿಂದೆ ನಮ್ಮ ಮುಖ್ಯ ಶಿಕ್ಷಕರು ಚಿಕ್ಕಮ್ಮ ಮೇಡಮ್ ಇದ್ರು, ಅವರ ಮಾರ್ಗದರ್ಶನದಲ್ಲಿ ನಾವು ಹಿಂದೆ ಯಾವ ರೀತಿ ಇದ್ವಿ, ಇನ್ನ ಉತ್ತಮವಾದ ರೀತಿಯಲ್ಲಿ ನಾವು ಎಲ್ಲರೂ ಒಂದೇ ಕುಟುಂಬದವರ ಮನೋಭಾವದ ಇಟ್ಕೊಂಡು ದಯಮಾಡಿ ನೀವೆಲ್ಲ ಯಾವುದೇ ರೀತಿ ಒಂದು ಗೊಂದಲಕ್ಕೆ ಕಾರಣರಾಗದಂತೆ ಎಲ್ಲರೂ ಇದನ್ನ ಇದೇ ರೀತಿ ಮುಂದುವರ್ಸ್ಕೊಂತ ಹೋಗ್ತಿದ್ದೀರಾ ಅಂತ ಹೇಳಿ ಹೋಗ್ತಾರೆ ಅಂತ ಹೇಳಿ ನಾನಾದ್ರು ಭಾವಿಸ್ತಾ ಈ ಸಂದರ್ಭದಲ್ಲಿ ಮಾತಾಡೋ ಅವಕಾಶ ನೀಡಿದ ತಮ್ಮೆಲ್ಲರೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರೇ ಹಾಗೂ ನನ್ನ ನೆಚ್ಚಿನ ಶಿಕ್ಷಕ ವೃಂದದವರೇ ಹಾಗೂ ನನ್ನೆಲ್ಲ ಪ್ರೀತಿಯ ಮುದ್ದು ಮಕ್ಕಳೇ, ಇಂದು ನಮ್ಮ ಒಂದು ಶಾಲೆಯಲ್ಲಿ ಮುಖ್ಯ ಗುರುಗಳಾಗಿ ಸೇವೆ ಸಲ್ಲಿಸಿದಂತಹ ಚಿಕ್ಕಮ್ಮ ಮೇಡಮ್ ರವರ ಬೀಳ್ಕೊಡುಗೆ ಸಮಾರಂಭ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರನ್ನೂ ಮತ್ತೊಮ್ಮೆ ಸ್ವಾಗತ ಕೋರುತ್ತಾ, ನಿವೃತ್ತಿಯ ಕುರಿತು ಕೆಲವೊಂದ್ ಕಡೆ ಹೇಳ್ತಾರೆ, ಗಡಿಯಾರ ಗೇಲಿ ಮಾಡುತ್ತದೆ, ನನ್ನ ಜೊತೆ ನೀನು ಓಡಲಾರೆ ಎಂದು. ಕನ್ನಡಿ ಮೌನವಾಗಿ ನೋಡುತ್ತದೆ, ಮುಂದೇನು ನಿನ್ನ ಕತೆ ಎಂದು. ಹರಿವ ನೀರು ಪ್ರಶ್ನಿಸುತ್ತದೆ, ನಿಂತ ನೀರೇ ನೀನು ಎಂದು. ಆದರೆ ನಿವೃತ್ತಿಯ ಅರ್ಥ ಅದಲ್ಲ. ನಿವೃತ್ತಿ ಎಂದರೆ ಹೆಜ್ಜೆ ಗುರುತುಗಳ ಮಹಾಸಂಭ್ರಮ, ಏಳು ಬೀಳಿನ ಆತ್ಮಾವಲೋಕನ, ಅನುಭವಗಳು ಘನಗೊಂಡ ಸುಂದರ ಕವನ. ನಿವೃತ್ತಿ ಎಂದರೆ ನೆನಪುಗಳ ಯೌವನ, ಸಾಹಸದ ಯಾತ್ರೆಯ ಸಿಂಹಾವಲೋಕನ, ಮಗುವಿನಂತಾಗುವ ಮಹಾಸುದಿನ. ನಿವೃತ್ತಿ ಎಂದರೆ ವೃತ್ತಿಗಷ್ಟೇ ವಿರಾಮ, ಬದುಕಿಗೆ ಮಾತ್ರ ಹೊಸತನದ ಆಯಾಮ. ಹೀಗೆ ನಿವೃತ್ತಿಯ ನಂತರ ವಿಭಿನ್ನ ಪ್ರವೃತ್ತಿಗಳಲ್ಲಿ ತೊಡಗಿಸಿಕೊಳ್ಳುತ್ತಿರುವ ಸುದೀರ್ಘ 40 ವರ್ಷಗಳು 3 ತಿಂಗಳುಗಳು 19 ದಿನಗಳ ಕಾಲ ಪವಿತ್ರ ವೃತ್ತಿಯಾದ ಶಿಕ್ಷಕ ವೃತ್ತಿಯಲ್ಲಿ ಸೇವೆ ಸಲ್ಲಿಸಿ ದಿನಾಂಕ 31 ಮೇ 2025ರಂದು ವಯೋನಿವೃತ್ತಿ ಹೊಂದಿರುವ ಶ್ರೀಮತಿ ಚಿಕ್ಕಮ್ಮ BR ರವರನ್ನು ವೈಯಕ್ತಿಕ ಹಾಗೂ ವೃತ್ತಿ ಪರಿಚಯ ಮಾಡಿಕೊಡುವಂತಹ ಅವಕಾಶ ನನಗೆ ಸಿಕ್ಕಿರುವುದು ನನ್ನ ಒಂದು ಹೆಮ್ಮೆ. ಶ್ರೀಮತಿ ಚಿಕ್ಕಮ್ಮರವರು ಗುಬ್ಬಿ ತಾಲೂಕಿನ ಬೊಮ್ಮೇನಹಳ್ಳಿಯಲ್ಲಿ ರಂಗಯ್ಯ ಹಾಗೂ ನಂಜಮ್ಮ ದಂಪತಿಗಳಿಗೆ ಪುತ್ರಿಕಾ ರತ್ನವಾಗಿ 1-6-1965ರಲ್ಲಿ ಜನಿಸಿ ಅಣ್ಣ ರಂಗಸ್ವಾಮಿಯವರ ಮುದ್ದಿನ ತಂಗಿಯಾಗಿ ಶಿವನಂಜಯ್ಯರವರ ಜವಾಬ್ದಾರಿಯುತ ಅಕ್ಕಳಾಗಿ ಬೆಳೆಯುತ್ತಾರೆ. ಪ್ರಾಥಮಿಕ ಶಿಕ್ಷಣವನ್ನ ತಮ್ಮ ಸ್ವಂತ ಊರಿನಲ್ಲಿ ಮುಗಿಸಿ ಮಾಧ್ಯಮಿಕ ಶಿಕ್ಷಣವನ್ನ ನಿಟ್ಟೂರಿನಲ್ಲಿ ಮುಗಿಸುತ್ತಾರೆ. ಇವರು 1980-81ನೇ ಸಾಲಿನಲ್ಲಿ SSLCಯನ್ನು ಮುಗಿಸಿ 1982-83ನೇ ಸಾಲಿನಲ್ಲಿ TCH ಮುಗಿಸುತ್ತಾರೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿಯೇ ಎನ್ನುವ ಹಾಗೆ ಚಿಕ್ಕ ವಯಸ್ಸಿನಿಂದಲೇ ಚಿಕ್ಕಮ್ಮರವರು ಸದಾ ಓದಿನಲ್ಲಿ ಮುಂದಿರುತ್ತಿದ್ದರು. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ PUCಯಲ್ಲಿ ವಿಜ್ಞಾನ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಓದುತ್ತಿರುವಾಗ DLRCಯಿಂದ ನೇಮಕಾತಿ ಪ್ರಕ್ರಿಯೆ ಆರಂಭವಾಗುತ್ತದೆ. ಅದರಲ್ಲಿ ಆಯ್ಕೆಯಾಗಿ ಗುಬ್ಬಿ ತಾಲೂಕಿನ ಬಡವನಪಾಳ್ಯದಲ್ಲಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸ್ತಾರೆ. ಆ ಶಾಲೆಯಲ್ಲಿ 40 ವರ್ಷಗಳ ಕಾಲ ಕರ್ತವ್ಯ ನಿರ್ವಹಿಸಿ ಇದೇ ಸಂದರ್ಭದಲ್ಲಿ 1987ರಲ್ಲಿ ಶಿರಾ ತಾಲೂಕು ಮುದಿಮಡು ಗ್ರಾಮವಾಸಿಗಳು ಹಾಗೂ ವೃತ್ತಿಯಲ್ಲಿ ಶಿಕ್ಷಕರಾದಂತಹ ಸಣ್ಣಲಿಂಗಯ್ಯರವರನ್ನು ವಿವಾಹವಾಗುತ್ತಾರೆ. ನಂತರ 1989ರಲ್ಲಿ ದೊಡ್ಡ ಅಗ್ರಹಾರ ಶಾಲೆಯಲ್ಲಿ ಸುದೀರ್ಘ 17 ವರ್ಷಗಳ ಕಾಲ ಸೇವೆ ಸಲ್ಲಿಸಿ 2006ರಲ್ಲಿ ಕಂಚಿಗನಹಳ್ಳಿ ಶಾಲೆಗೆ ಮುಖ್ಯ ಗುರುಗಳಾಗಿ ಬಡ್ತಿ ಹೊಂದುತ್ತಾರೆ. ಬಡ್ತಿ ಹೊಂದಿ ಮತ್ತೊಂದು ಮಜಲನ್ನು ಏರುತ್ತಾರೆ. ಅಲ್ಲಿ 14 ವರ್ಷಗಳ ಕಾಲ ಸೇವೆ ಸಲ್ಲಿಸಿ 2010ರಿಂದ 2016ರವರೆಗೆ ಎಮ್ಮೇನಹಳ್ಳಿ ಶಾಲೆಯಲ್ಲಿ ಮುಖ್ಯ ಗುರುಗಳಾಗಿ ಸೇವೆಯಲ್ಲಿ ಮುಂದುವರಿಯುತ್ತಾರೆ.
2022ನೇ ಇಸವಿಯಲ್ಲಿ ಮುಂಬಡ್ತಿ ಮುಖ್ಯ ಶಿಕ್ಷಕರಾಗಿ ಡಬಲ್ ಪ್ರಮೋಷನ್ ಆಗಿ ಬಡ್ತಿ ಹೊಂದುತ್ತಾರೆ. ನಂತರ GMHPS Bukkapatna ಶಾಲೆಯನ್ನು ಆಯ್ಕೆ ಮಾಡಿಕೊಂಡು 3 ವರ್ಷಗಳ ಕಾಲ ಸುದೀರ್ಘವಾಗಿ ಸೇವೆ ಸಲ್ಲಿಸಿ ದಿನಾಂಕ 31/5/2025ರಂದು ಸೇವೆಯಿಂದ ವಯೋನಿವೃತ್ತಿ ಹೊಂದುತ್ತಾರೆ. ಹೀಗೆ ನಿವೃತ್ತಿ ಹೊಂದಿದರೂ ಸಹ ವಿಭಿನ್ನ ಪ್ರವೃತ್ತಿಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ತಮ್ಮ ವೃತ್ತಿ ಜೀವನದುದ್ದಕ್ಕೂ ಅನೇಕ ಸವಾಲುಗಳನ್ನು ಎದುರಿಸಿ ಮಕ್ಕಳ ಪ್ರೀತಿ ವಿಶ್ವಾಸ ಗಳಿಸುತ್ತಾ ಕೆಲಸ ಮಾಡಿದ ಪ್ರತಿ ಶಾಲೆಯಲ್ಲಿಯೂ ಎಲ್ಲರ ಸಹಕಾರದೊಂದಿಗೆ ಪರಿಪೂರ್ಣ ಶಿಕ್ಷಕಿಯಾಗಿ, ಉತ್ತಮ ಆಡಳಿತಗಾರರಾಗಿ, ಸಹ ಶಿಕ್ಷಕರಿಗೆ ಉತ್ತಮ ಮಾರ್ಗದರ್ಶಕರಾಗಿ ಕೆಲಸ ನಿರ್ವಹಿಸಿದ್ದಾರೆ. ಇನ್ನು ವೈಯಕ್ತಿಕ ಜೀವನವನ್ನ ನೋಡುವುದಾದರೆ 3 ಮಕ್ಕಳಿಗೆ ತಾಯಿಯಾಗಿ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿಸಿದ್ದಾರೆ. ಮೊದಲನೇ ಮಗಳು ನಳಿನಿರವರು MSc ಅಗ್ರಿಕಲ್ಚರ್ನಲ್ಲಿ ಪದವೀಧರರಾಗಿದ್ದಾರೆ. ಎರಡನೇ ಮಗಳು ನೇತ್ರಾವತಿಯವರು ಡಿಪ್ಲೊಮಾ ಪದವೀಧರರಾಗಿದ್ದಾರೆ. ಇಬ್ಬರೂ ಸಹ ವಿದ್ಯಾವಂತ ಸುಸಂಸ್ಕೃತ ಕುಟುಂಬದ ಸೊಸೆಯರಾಗಿದ್ದಾರೆ. ಮಗ ವಿಶ್ವನಾಥ್ ರವರು BA ಪದವೀಧರರಾಗಿದ್ದು ಪಲ್ಲವಿ ಅವರನ್ನು ವಿವಾಹವಾಗಿ ಒಂದು ಮಗಳೊಂದಿಗೆ ಸುಖಿ ಸಂಸಾರ ನಡೆಸುತ್ತಿದ್ದಾರೆ. ಹೀಗೆ ವೃತ್ತಿ ಜೀವನ, ವೈಯಕ್ತಿಕ ಜೀವನ ಎರಡರಲ್ಲೂ ತನ್ನದೇ ಛಾಪನ್ನು ಮೂಡಿಸಿ ನಿವೃತ್ತಿ ಹೊಂದಿರುವಂತಹ ಮೇಡಂರವರು ಸ್ತ್ರೀ ಶಕ್ತಿಯಾಗಿ, ಹಸನ್ಮುಖಿಯಾಗಿ, ಸಹನಾ ಮೂರ್ತಿಯಾಗಿ ನಮ್ಮ ಮುಂದೆ ಮಾದರಿಯಾಗಿ ನಿಲ್ಲುತ್ತಾರೆ. ಮುಂದಿನ ನಿವೃತ್ತಿ ಜೀವನ ಸುಖಮಯವಾಗಿರಲೆಂದು ವೈಯಕ್ತಿಕವಾಗಿ ಹಾಗೂ ಈ ಶಾಲಾ ಪರವಾಗಿ ಆಶಿಸುತ್ತಾ ಇಂತಹ ಚೇತನವನ್ನು ಪರಿಚಯ ಮಾಡಿಕೊಡಲು ಅವಕಾಶ.